ಒಬ್ಬ ಸಾಧಾರಣ ಮನುಷ್ಯ ತನ್ನ ಬುದ್ಧಿಶಕ್ತಿಯಿಂದ ಏನೇನನ್ನೋ ಸಾಧಿಸ್ತಾ ಇದ್ದಾನೆ. ತಾನಿರೋ ಭೂಮಿಯಿಂದ ಲಕ್ಷಾಂತರ ಕಿಲೋಮೀಟರ್ ದೂರ ಇರೋ ಇನ್ನೊಂದು ಗ್ರಹಗಳ ಮೇಲೆ ರಿಸರ್ಚ್ ಮಾಡುವಷ್ಟು ಅಭಿವೃದ್ಧಿ ಹೊಂದಿದ್ದಾನೆ. ಆದರೂ ಕೂಡ ತನ್ನ ಪಕ್ಕದಲ್ಲಿ ತಾನಿರೋ ಭೂಮಿಯಲ್ಲಿನ ಸಮುದ್ರವನ್ನು ಇಲ್ಲಿವರೆಗೂ ಕೇವಲ 5% ಮಾತ್ರ ಅಧ್ಯಯನ ಮಾಡೋದಕ್ಕೆ ಸಾಧ್ಯವಾಗಿರೋದು. ನೀವು ವಿಡಿಯೋಗಳಲ್ಲಿ ಟಿವಿಯಲ್ಲಿ ನೋಡೋ ಸಮುದ್ರದಾಳದ ವಿಡಿಯೋಗಳಿದೆಯಲ್ಲ, ಅದರಲ್ಲಿ 99% ವಿಡಿಯೋಗಳು ಕೇವಲ 300 ಮೀಟರ್ನಿಂದ 700 ಮೀಟರ್ನ ಆಳದಲ್ಲಿರೋ ವಿಡಿಯೋಗಳು ಮಾತ್ರ. ಅದಕ್ಕೆ ಇವತ್ತಿನ ಈ ವಿಡಿಯೋದಲ್ಲಿ ಸಮುದ್ರದ ಆಳ ಎಷ್ಟು ಅನ್ನೋದನ್ನು ಎಕ್ಸ್ಪ್ಲೋರ್ ಮಾಡೋಣ. ಅಷ್ಟೇ ಅಲ್ಲ, ಒಬ್ಬ ಮನುಷ್ಯ ಎಷ್ಟು ಆಳದವರೆಗೆ ಹೋಗೋಕೆ ಸಾಧ್ಯ, ಅದನ್ನು ಮೀರಿ ಇನ್ನೂ ಆಳಕ್ಕೆ ಹೋದರೆ ಏನಾಗುತ್ತೆ ಅನ್ನೋದನ್ನು ಕೂಡ ನಾನು ನಿಮಗೆ ಇವತ್ತು ವಿವರಿಸ್ತೀನಿ. Let's start the video of the beautiful ocean. ಮೇಲ್ಗಡೆ ಆಕಾಶದಿಂದ ನೋಡಿದ್ರೆ ನಮ್ಮ ಭೂಮಿ ನೀಲಿ ಬಣ್ಣದಲ್ಲಿ ಕಾಣುತ್ತೆ. ಅದಕ್ಕೆ ಕಾರಣ ನಮ್ಮ ಭೂಮಿಯನ್ನು ಆವರಿಸ್ಕೊಂಡಿರೋ ನೀರು. ಹಾಗಂತ ಇಡೀ ಭೂಮಿಯನ್ನು ನೀರೇ ಆವರಿಸ್ಕೊಂಡಿಲ್ಲ. ನಮ್ಮ ಭೂಮಿ ಒಂದು ಮಣ್ಣಿನ ಮುದ್ದೆ, ಅದರ ಮೇಲೆ 70% ನೀರಾವರಿಸ್ಕೊಂಡಿದೆ. ನಮ್ಮ ಸಮುದ್ರದಲ್ಲಿ ಅದೆಷ್ಟೋ ಕುತೂಹಲಕಾರಿ ರಹಸ್ಯಗಳು ತುಂಬಿಕೊಂಡಿದೆ. ಅವುಗಳಲ್ಲಿ ಕೆಲವೇ ಕೆಲವು ವಿಷಯಗಳನ್ನು ಮಾತ್ರ ನಮ್ಮ ಸೈಂಟಿಸ್ಟ್ಗಳು ಇಲ್ಲಿವರೆಗೂ ಪತ್ತೆ ಹಚ್ಚೋಕೆ ಸಾಧ್ಯವಾಗಿರೋದು. ಅದೇ ಇಡೀ ಸಮುದ್ರವನ್ನು ಎಕ್ಸ್ಪ್ಲೋರ್ ಮಾಡಿದ್ರೆ ಇನ್ನೆಷ್ಟು ರಹಸ್ಯಗಳು ಬದಲಾಗಬಹುದು ನೀವೇ ಊಹೆ ಮಾಡಿ. ಆದರೆ ಇಡೀ ಸಮುದ್ರವನ್ನು ಎಕ್ಸ್ಪ್ಲೋರ್ ಮಾಡೋದು ಅಷ್ಟು ಈಸಿ ಕೆಲಸ ಅಂತೂ ದೇವರಾಣೆ ಅಲ್ಲ. ಯಾಕಂದರೆ ಒಬ್ಬ ಮನುಷ್ಯ ಅಬ್ಬಬ್ಬ ಅಂದರೆ ಕೇವಲ 700 ಮೀಟರ್ಗಳವರೆಗೆ ಮಾತ್ರ ಹೋಗಬಲ್ಲ. ಇನ್ನೂ ಪ್ರಯತ್ನಿಸಿ ಆಳಕ್ಕೆ ಹೋಗೋಕೆ ಪ್ರಯತ್ನ ಪಟ್ಟರೆ ನೀರಿನ ಒತ್ತಡದಿಂದ ಮನುಷ್ಯನ ಶ್ವಾಸಕೋಶ ಒಡೆದು ಅಲ್ಲಿಯೇ ಪ್ರಾಣ ಕಳ್ಕೋಬೇಕಾಗತ್ತೆ. ಯಾಕಂದರೆ ಅಷ್ಟು ಆಳದಲ್ಲಿ ನಮ್ಮ ದೇಹದ ಮೇಲೆ ಒಂದು ದೊಡ್ಡ ವಿಮಾನವನ್ನು ನಿಲ್ಲಿಸಿದ್ರೆ ಎಷ್ಟು ಪ್ರೆಷರ್ ಇರುತ್ತೋ ಅಷ್ಟೇ ಪ್ರೆಷರ್ ಆ ಆಳದಲ್ಲಿ ನಮ್ಮ ದೇಹದ ಮೇಲಿರುತ್ತೆ. ಇಂತಹ ಸಮುದ್ರದ ಮೊದಲ ಮೈಲ್ ಸ್ಟೋನ್ 50 ಮೀಟರ್. ಸಾಧಾರಣ ಈಜುಗಾರರು, ಸ್ಕೂಬಾ ಡೈವಿಂಗ್ ಕಲಿಯೋರು ಕೇವಲ ಈ ಆಳದಲ್ಲಿ ಮಾತ್ರ ಇಳಿದು ಅಲ್ಲಿನ ಸಮುದ್ರದ ಆಳವನ್ನು ಎಕ್ಸ್ಪ್ಲೋರ್ ಮಾಡ್ತಾ ಎಂಜಾಯ್ ಮಾಡ್ತಾರೆ. ಮೊದಲು ವಿಜ್ಞಾನಿಗಳು ಏನಂತ ಅಂದ್ಕೋತಿದ್ರಂದರೆ, ಮನುಷ್ಯ ಕೇವಲ 100 ಮೀಟರ್ ಆಳದವರೆಗೆ ಮಾತ್ರ ಮುಳುಗೋಕೆ ಸಾಧ್ಯ, ಅದಕ್ಕಿಂತ ಜಾಸ್ತಿ ಮುಳುಗೋಕೆ ಆಗಲ್ಲ. ಅಕಸ್ಮಾತ್ ಮುಳುಗಿದ್ರೆ ಅಲ್ಲಿನ ಪ್ರೆಷರ್ಗೆ ಸತ್ತು ಹೋಗ್ತಾನೆ ಅಂತ ಅಂದ್ಕೊಂಡಿದ್ರು. ಆದರೆ ಅವರ ಅನಿಸಿಕೆಯನ್ನ ಹೆರ್ಬರ್ಟ್ ನಿಚ್ ಎನ್ನುವ ವ್ಯಕ್ತಿ ಸುಳ್ಳು ಮಾಡ್ತಾನೆ. 214 ಮೀಟರ್ ಆಳಕ್ಕೆ ಡೈವ್ ಮಾಡಿದ ಈ ಸ್ಕೂಬಾ ಡೈವರ್ ವರ್ಲ್ಡ್ ರೆಕಾರ್ಡ್ ಸಾಧಿಸ್ತಾನೆ.
ಅವನ ನಂತರ ಈಜಿಪ್ಟ್ಗೆ ಸೇರಿದ ಅಹ್ಮದ್ ಗಾಬ್ರ್ ಅನ್ನೋ ಈ ವ್ಯಕ್ತಿ ಆತನ ರೆಕಾರ್ಡನ್ನು ಮುರಿದು ಇನ್ನೂ ಆಳಕ್ಕೆ ಅಂದರೆ 332 ಮೀಟರ್ವರೆಗೆ ಡೈವ್ ಮಾಡಿ ಯಶಸ್ವಿಯಾಗಿ ತಿರುಗಿ ಬರ್ತಾನೆ. ಹೀಗಾಗಿ ಇನ್ಯಾರಾದರೂ ಬಹಳಷ್ಟು ಪ್ರಯತ್ನಿಸಿ ಸುಮಾರು 500 ಮೀಟರ್ ಒಳಗೆ ಮಾತ್ರ ಹೋಗೋಕೆ ಸಾಧ್ಯವಾಗಬಹುದು ಅನ್ನೋದು ವಿಜ್ಞಾನಿಗಳ ಅಭಿಪ್ರಾಯ. ಫ್ರೆಂಡ್ಸ್, ನಿಮ್ಮಲ್ಲಿ ಯಾರಿಗಾದರೂ ಅವರ ಅಭಿಪ್ರಾಯನ ಸುಳ್ಳು ಮಾಡೋ ಆಸೆ ಇದ್ದರೆ ನೀವು ಟ್ರೈ ಮಾಡ್ಬೋದು. ಇನ್ನು ಸಮುದ್ರದ ಸೆಕೆಂಡ್ ಮೈಲ್ ಸ್ಟೋನ್ 330 ಮೀಟರ್. ಈ ಆಳದಲ್ಲಿ ನಮಗೆ ಅದ್ಭುತ ಎನಿಸುವ ಸಮುದ್ರದ ಸುಂದರ ಮೀನುಗಳು, ಚಿತ್ರವಿಚಿತ್ರ ಸುಂದರ ಜೀವಿಗಳು ಕಾಣಿಸುತ್ತೆ. ಇನ್ನೊಂದು ಸ್ವಲ್ಪ ಆಳಕ್ಕೆ ಹೋದರೆ ಸಮುದ್ರದಲ್ಲಿ ಅತ್ಯಂತ ದೊಡ್ಡ ಜೀವಿಯಾದ ನೀಲಿ ತಿಮಿಂಗಲದ ಡೈವಿಂಗ್ ಲಿಮಿಟ್ ಸಿಗುತ್ತೆ. ಇದಕ್ಕಿಂತ ಆಳಕ್ಕೆ ಈ ಬ್ಲೂ ವೇಲ್ ಹೋಗೋದಕ್ಕೆ ಸಾಧ್ಯ ಇಲ್ಲ. ಇನ್ನು ಇದಕ್ಕಿಂತ ಆಳ ಅಂದರೆ 430 ಮೀಟರ್ ಹೋದರೆ ಇದು ಪೆಂಗ್ವಿನ್ಗಳ ಡೈವಿಂಗ್ ಲಿಮಿಟ್. ಇನ್ನು 1000 ಮೀಟರ್ಗಳ ಆಳಕ್ಕೆ ಹೋದರೆ ಅದನ್ನು ಮಹಾಸಮುದ್ರದ ಭಯಾನಕ ಪ್ರದೇಶ ಅಂತ ಕರೀತಾರೆ. ಯಾಕಂದರೆ ಅಷ್ಟು ಆಳಕ್ಕೆ ಸೂರ್ಯನ ಬೆಳಕು ಕೂಡ ಪ್ರವೇಶಿಸೋದಿಲ್ಲ. ಅದಕ್ಕಿಂತ ಇನ್ನೂ ಕೆಳಗೆ ಹೋಗ್ತಾ ಇದ್ದಂತೆ ಭಯಂಕರವಾದ ಚಿತ್ರವಿಚಿತ್ರ ಜೀವಿಗಳು ಸಿಗುತ್ತೆ. ಇಲ್ಲಿಗೆ ಇತರೆ ಯಾವುದೇ ಜೀವಿಗಳು ಬಂದರೂ ಕತ್ತಲೆಗೆ ಹೆದರಿ ಪ್ರಾಣ ಕಳೆದುಕೊಳ್ಳುತ್ತೆ. ಇದಕ್ಕಿಂತ ಇನ್ನೊಂದು ಸ್ವಲ್ಪ ಕೆಳಗೆ ಅಂದರೆ ಸಮುದ್ರದ ಲಾಸ್ಟ್ ಡೈವಿಂಗ್ ಲಿಮಿಟ್ ಸಿಗುತ್ತೆ. ಇದು ಆಮೆಗಳ ಡೈವಿಂಗ್ ಲಿಮಿಟ್. ಕೇವಲ ಆಮೆಗಳು ಮಾತ್ರ ಇಷ್ಟು ಆಳಕ್ಕೆ ಡೈವ್ ಮಾಡುವ ಸಾಮರ್ಥ್ಯವನ್ನು ಹೊಂದಿದೆ. ಇದಕ್ಕಿಂತ ಆಳಕ್ಕೆ ಯಾವ ಆಮೆಗಳು ಹೋಗೋದಿಲ್ಲ. ಇನ್ನಷ್ಟು ಆಳಕ್ಕೆ ಹೋದರೆ ಅಂದರೆ 2000 ಮೀಟರ್ ಆಳಕ್ಕೆ ಹೋದರೆ ಇಲ್ಲಿ ಪ್ರಾಣಾಂತಕವಾದ ವಿಷಪೂರಿತ ಜೀವಿಗಳು ಕಾಣಿಸೋ ಅವಕಾಶವಿದೆ. 2200 ಮೀಟರ್ ಆಳದಲ್ಲಿ ಅತ್ಯಂತ ಅಪಾಯಕಾರಿ ಬ್ಲ್ಯಾಕ್ ಡ್ರ್ಯಾಗನ್ ಫಿಶ್ಗಳ ವಾಸಸ್ಥಾನ. ಇನ್ನು ನೇರವಾಗಿ 4000 ಮೀಟರ್ ಆಳಕ್ಕೆ ಪ್ರಯಾಣಿಸಿದ್ರೆ ಇದನ್ನು ಅಬಿಸೋಪ್ಲಾಜಿಕ್ ಝೋನ್ ಅಂತ ಕರೀತಾರೆ. ಇಲ್ಲಿನ ಒತ್ತಡ ಎಷ್ಟಿರುತ್ತೆ ಗೊತ್ತಾ? ದೇಹದ 1 ಇಂಚಿನ ಜಾಗದ ಮೇಲೆ 10 ಟನ್ಗಳಷ್ಟು ತೂಕ ಹೇರಿದಂತೆ ಇರುತ್ತೆ. ಅದನ್ನು ನಮ್ಮ ದೇಹ ಖಂಡಿತ ತಡ್ಕೊಳ್ಳೋದಕ್ಕೆ ಸಾಧ್ಯವಿಲ್ಲ. ಇನ್ನೊಂದು ಸ್ವಲ್ಪ ಆಳಕ್ಕೆ ಹೋದರೆ 4200 ಮೀಟರ್. ನಮ್ಮ ಈಗಿನ ಟೆಕ್ನಾಲಜಿ ಮೂಲಕ ಕೆಲವು ರಿಸರ್ಚ್ಗಳನ್ನು ನಡೆಸಿ ಇಷ್ಟು ಆಳದವರೆಗೆ ಮಾತ್ರ ಎಕ್ಸ್ಪ್ಲೋರ್ ಮಾಡೋಕೆ ಸಾಧ್ಯವಾಗಿರೋದು. ಇಷ್ಟಕ್ಕೆ ಮುಗಿಯಲಿಲ್ಲ, ಇದಕ್ಕಿಂತ ಆಳವಾದ ಪ್ರದೇಶಗಳು ಸಮುದ್ರದಲ್ಲಿದೆ. ಅವುಗಳನ್ನು ಚಾಲೆಂಜರ್ ಡೀಪ್ ಅಂತ ಕರೀತಾರೆ. ಅದೇ ಪೆಸಿಫಿಕ್ ಮಹಾಸಾಗರದಲ್ಲಿರುವ ಮರಿಯಾನಾ ಟ್ರೆಂಚ್. ಈ ಮರಿಯಾನಾ ಟ್ರೆಂಚ್ ಬಗ್ಗೆ ತಿಳ್ಕೊಳ್ಳೋಕ್ಕೂ ಮೊದಲು ನಿಮಗೆ ಇನ್ನೊಂದು ವಿಷಯದ ಬಗ್ಗೆ ಹೇಳಬೇಕು. ಅದೇ ಸಬ್ಮೆರಿನ್. ಈ ಸಬ್ಮೆರಿನ್ ಸಮುದ್ರದ ಆಳಕ್ಕೆ ಹೋಗೋಕೆ ಸಹಾಯ ಮಾಡುತ್ತೆ. ಈ ಸಬ್ಮೆರಿನ್ನ ಬೇಸ್ ಬ್ಲೂ ಪ್ರಿಂಟ್ ಮಾಡೆಲ್ನ ನೀವು ಈ ಚಿತ್ರದಲ್ಲಿ ನೋಡಬಹುದು. ಈ ಒಳಗಡೆ ಇರೋ ಪ್ರದೇಶವನ್ನು ಪ್ರೆಷರ್ ಹಾಲ್ ಅಂತ ಕರೀತಾರೆ. ಇದರ ಸುತ್ತ ಇರೋ ಈ ಪ್ರದೇಶವನ್ನು ಔಟರ್ ಲೇಯರ್ ಅಂತ ಕರೀತಾರೆ.
ಈ ಭಾಗದಲ್ಲಿ ಆಕ್ಸಿಜನ್ನ ಸ್ಟೋರ್ ಮಾಡಿಕೊಂಡು ಮನುಷ್ಯರು ಇಲ್ಲಿ ಉಸಿರಾಟ ಮಾಡೋದಕ್ಕೆ ಸಹಾಯವಾಗುತ್ತೆ. ಹೊರಗಿನ ಪ್ರೆಷರನ್ನು ಕೂಡ ಇದೇ ಲೇಯರ್ ತಡೆದುಕೊಳ್ಳುತ್ತೆ. ನಾವು ಆಳಕ್ಕೆ ಹೋದಂತೆ ಸಮುದ್ರದ ಪ್ರೆಷರ್ ನಮ್ಮ ಮೇಲೆ ಜಾಸ್ತಿ ಆಗ್ತಾ ಹೋಗುತ್ತೆ. ಆ ಒತ್ತಡವನ್ನು ತಡೆದುಕೊಳ್ಳೋ ಸಲುವಾಗಿ ಈ ಸಬ್ಮರೀನನ್ನು ಸ್ಟೀಲ್ ಮತ್ತು ಟೈಟಾನಿಯಂನಿಂದ ತಯಾರಿಸಲಾಗುತ್ತೆ. ಹೀಗೆ ತಯಾರಿಸಲಾದ ಶಕ್ತಿಯುತ ಸಬ್ಮರೀನ್ನಿಂದ ನಮ್ಮ ದೇಹ ತಡೆದುಕೊಳ್ಳಲು ಸಾಧ್ಯವಾಗದ ಒತ್ತಡಕ್ಕಿಂತ ಜಾಸ್ತಿ ಆಳಕ್ಕೆ ಹೋಗ್ಬೋದಾಗಿದೆ. ಇದು ಸಬ್ಮರೀನ್ನ ವಿಶೇಷತೆ. ಇದನ್ನು ಇವಾಗ ಯಾಕೆ ಹೇಳಿದ್ದು ಅಂದರೆ, ಇದೇ ಸಬ್ಮರೀನ್ನ ಸಹಾಯದಿಂದ ಮರಿಯಾನಾ ಟ್ರೆಂಚ್ನ ಆಳಕ್ಕೆ ಕೆಲವರು ಹೋಗಿ ಬಂದಿದ್ದಾರೆ. ಅದರಿಂದ ಅವರು ಕಂಡುಕೊಂಡಿದ್ದು ಏನಂದರೆ, ಇಲ್ಲಿಯವರೆಗಿನ ಅಧ್ಯಯನಗಳ ಪ್ರಕಾರ ಪ್ರಪಂಚದಲ್ಲಿಯ ಅತ್ಯಂತ ಆಳವಾದ ಪ್ರದೇಶ ಇದೇ ಮರಿಯಾನಾ ಟ್ರೆಂಚ್ ಆಗಿದೆ ಅಂತ. ಗೆಳೆಯರೆ, ಇದ್ರ ಆಳ ಎಷ್ಟು ಗೊತ್ತಾ? 11,000 ಮೀಟರ್ಗಳು, ಅಂದರೆ ಬರೋಬ್ಬರಿ 11 ಕಿಲೋಮೀಟರ್. ಡಾನ್ ವ್ಯಾಲ್ಸ್ ಮತ್ತು ಜಾಕಸ್ ಪಿಕಾರ್ಡ್ ಅನ್ನೋ ಈ ಇಬ್ಬರು ವ್ಯಕ್ತಿಗಳು 1960ರಲ್ಲಿ ಇದೇ ಸಬ್ಮರೀನ್ನ ಸಹಾಯದಿಂದ ಮರಿಯಾನಾ ಟ್ರೆಂಚ್ನ ಆಳದವರೆಗೂ ಹೋಗಿ ತಲುಪಿದ್ರು. ಆದರೆ ಅವರು ಆ ಪ್ರದೇಶದಲ್ಲಿ ಕೇವಲ 20 ನಿಮಿಷ ಮಾತ್ರ ಇರೋದಕ್ಕೆ ಸಾಧ್ಯವಾಗಿತ್ತು. ಯಾಕಂದರೆ ಆ ಆಳದಲ್ಲಿ ಸಮುದ್ರದ ನೀರಿನ ಪ್ರೆಷರ್ನಿಂದಾಗಿ ಆ ಸಬ್ಮರೀನ್ನ ಗಾಜುಗಳು ಒಡೆಯೋದಕ್ಕೆ ಆರಂಭವಾಗದ್ದನ್ನು ಗಮನಿಸಿ ಆದಷ್ಟು ಬೇಗ ಅಲ್ಲಿಂದ ತಿರುಗಿ ಮೇಲಕ್ಕೆ ಬರ್ತಾರೆ. ಹೀಗೆ ಆ ಸಬ್ಮರೀನ್ನಿಂದ ಆ ಮರಿಯಾನಾ ಟ್ರೆಂಚ್ನ ಆಳಕ್ಕೆ ತಲುಪೋದಕ್ಕೆ ಅವರಿಗೆ ಸುಮಾರು 5 ಗಂಟೆಗಳಷ್ಟು ಸಮಯ ತಗೊಂಡಿತ್ತು. ಇದರ ನಂತರ ಇನ್ನೊಬ್ಬ ಸೆಲೆಬ್ರಿಟಿ ವ್ಯಕ್ತಿ ಆ ಪ್ರದೇಶಕ್ಕೆ ಹೋಗಿದ್ರು. ಆ ವ್ಯಕ್ತಿಯೇ Jamescameron. ಅವರು ಬೇರೆ ಯಾರೋ ಅಲ್ಲ, ಅವತಾರ್, ಟೈಟಾನಿಕ್ದಂತಹ ದೊಡ್ಡ ದೊಡ್ಡ ಸಿನಿಮಾಗಳ ನಿರ್ದೇಶಕ. ಇವರು ಕೇವಲ ಮರಿಯಾನಾ ಟ್ರೆಂಚ್ಗೆ ಮಾತ್ರ ಅಲ್ಲ, ಟೈಟಾನಿಕ್ ಸಿನಿಮಾ ತೆಗೆಯೋದಕ್ಕೂ ಮೊದಲು ನಿಜವಾದ ಟೈಟಾನಿಕ್ ಹಡಗು ಮುಳುಗಿದ್ದ ಪ್ರದೇಶದಲ್ಲಿ ಸಮುದ್ರದ ಆಳದವರೆಗೂ ಹೋಗಿ ಆ ಹಡಗಿನ ಅವಶೇಷಗಳನ್ನು ನೋಡ್ಕೊಂಡು ಬಂದಿದ್ರು. ಇದರಿಂದ ನಮಗೆ ಅರ್ಥವಾಗೋದೇನೆಂದರೆ, ಈ ಸಮುದ್ರ ಅನ್ನೋದು ರಹಸ್ಯಗಳ ಭಂಡಾರ. ದಿನಕ್ಕೊಂದು ಸಂಶೋಧನೆಗಳಲ್ಲಿ ಒಂದೊಂದಾಗಿ ರಹಸ್ಯಗಳು ಬಯಲಾಗ್ತಾನೆ ಇರುತ್ತೆ. ಹೀಗೆ ಮುಂದೆ ಯಾವುದೇ ರಹಸ್ಯಗಳು, ಹೊಸ ಸಂಶೋಧನೆಗಳು ನಡೆದ್ರೂ ಅದರ ಬಗ್ಗೆ ನಮ್ಮ ಚಾನೆಲ್ನಲ್ಲಿ ಖಂಡಿತ ವಿಡಿಯೋ ಮಾಡ್ತೀವಿ. ಇಂತಹ ಇನ್ನಷ್ಟು ಆಸಕ್ತಿಕರ ವಿಷಯಗಳನ್ನು ನೋಡೋದಕ್ಕೆ ನೀವು ಮಾಡಬೇಕಾಗಿರೋದು ಒಂದೇ ಕೆಲಸ, ಅದು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು. ಫ್ರೆಂಡ್ಸ್, ನಾವು 3000 ಸಬ್ಸ್ಕ್ರೈಬರ್ಸ್ಗೆ ತುಂಬ ಹತ್ತಿರದಲ್ಲಿದ್ದೀವಿ. ನಿಮ್ಮ ಒಂದು ಸಬ್ಸ್ಕ್ರೈಬ್ನಿಂದ ನಮ್ಮ ಆತ್ಮವಿಶ್ವಾಸ ಜಾಸ್ತಿ ಆಗುತ್ತೆ. ಇನ್ನೂ ಹೆಚ್ಚಿನ ಆಸಕ್ತಿಕರ ವಿಡಿಯೋಗಳನ್ನು ನಿಮ್ಮ ಮುಂದೆ ತರೋದಕ್ಕೆ ಸಾಧ್ಯವಾಗುತ್ತೆ. ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಹರಿಸಿ. ನಿಮಗೆ ಈ ವಿಷಯದ ಬಗ್ಗೆ ಏನನ್ನಿಸ್ತು ಅನ್ನೋದನ್ನು ಕಾಮೆಂಟ್ ಮೂಲಕ ನಮಗೆ ತಿಳಿಸೋದನ್ನು ಮರಿಬೇಡಿ. ಧನ್ಯವಾದಗಳು.